Namaskaram. ನನ್ನ ಹೆಸರು ಮಹಾಲಕ್ಷ್ಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಆರಂಭ ಮಾಡೋಣ. ಇವತ್ತಿನ ವಿಚಾರ Manifestation ಅನ್ನುವಂತಹ ಒಂದು ಟಾಪಿಕ್ ಕುರಿತಾಗಿ. ಎಲ್ಲರಿಗೂ ತುಂಬಾ ಡೌಟ್ಸ್ ಇರುವಂಥದ್ದು ಈ ಒಂದು ಟಾಪಿಕ್ ಮೇಲೆ. ಇವಾಗ ಎಲ್ಲರೂ ಯೋಚನೆ ಮಾಡೋದು, ಮೇಡಮ್ Manifestation ಅಂತ ಹೇಳ್ತಾ ಇದ್ದಾರಲ್ಲ, ಹಾಗಂದ್ರೆ ಏನು? Manifestation ಅಂತ ಅನ್ನೋದನ್ನ ಯಾವಾಗ ಮಾಡಬೇಕು, ಯಾವ ದಿನಗಳಲ್ಲಿ ಮಾಡಿದ್ರೆ ಒಳ್ಳೆಯದು, Manifestation ಮಾಡುವಾಗ ನಮ್ಮ ಮನಸ್ಥಿತಿ ಹೇಗಿರಬೇಕು, ಈ ಥರ ತುಂಬಾ ಕ್ವಶನ್ಸ್ ಬರ್ತಾ ಇರುತ್ತೆ. ಹಾಗಾದರೆ ಫಸ್ಟು ನೀವು ತಿಳ್ಕೊಬೇಕಾಗಿರುವಂಥದ್ದು Manifestation ಅಂತಂದರೆ ಏನು ಅಂತ, ಅದನ್ನು ಯಾತಕ್ಕೋಸ್ಕರ ಮಾಡಬೇಕು ಅಂತ, ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಬದಲಾವಣೆ ಆಗುತ್ತೆ ಅನ್ನೋದಾದರೆ ನೀವು ಎಷ್ಟರ ಮಟ್ಟಿಗೆ Manifestation ಮಾಡೋದಕ್ಕೋಸ್ಕರ ಬದಲಾವಣೆಯನ್ನು ತಂದುಕೋಬೇಕು ನಿಮ್ಮ ಜೀವನದಲ್ಲಿ, ಇದೆಲ್ಲ ವಿಚಾರಗಳನ್ನು ತುಂಬಾ ಮ್ಯಾಟರ್ ಆಗುತ್ತೆ. ಫಸ್ಟ್ Manifestation ಅಂತ ಅಂದರೆ ನಿಮ್ಮ ಮನಸ್ಸಿನಲ್ಲಿ ಒಂದು ಸಂಕಲ್ಪ ಇರುತ್ತೆ ಅಥವಾ ಒಂದು ಶಕ್ತಿ ಇರುತ್ತೆ. ಆ ಶಕ್ತಿಯನ್ನು ನೀವು ನಿಮ್ಮ ಕಡೆ ಸೆಳ್ಕೋಬೇಕು ಅಂತ ಅನ್ನೋದಕ್ಕೋಸ್ಕರ Manifestation ಅಂತ ಹೇಳ್ತಾರೆ. ಮನೋಸಂಕಲ್ಪ ಶಕ್ತಿ ಅಂತ ಹೇಳ್ತಾರೆ ಅದನ್ನು. ಸೊ ಹಾಗಾದರೆ ಮ್ಯಾನಿಫೆಸ್ಟೇಷನ್ನ ಮಾಡುವಂತಹ ರೀತಿ ಹೇಗಿರುತ್ತೆ? ನೀವು Manifestation ಮಾಡಲೇಬೇಕು ಅಂತ ಅನ್ನೋದಾದರೆ ನಿಮ್ಮ ಮನಸ್ಸು ನಂಬಿಕೆ ಅನ್ನೋದನ್ನ ಫಸ್ಟು ನಂಬಬೇಕು. ನಾನು ಏನಾದರೂ ಒಂದು ಊಹೆ ಮಾಡ್ತಾ ಇದ್ದೀನಿ ಅಂತಂದರೆ ಆ ಊಹೆನ ನಾನು ನಂಬಬೇಕು ಫಸ್ಟು, ಅದನ್ನು ವಿಜುವಲೈಸ್ ಮಾಡಬೇಕು. ಅದಾದ ನಂತರ ನೀವು Manifestation ಆ ಶಕ್ತಿಯನ್ನು ನಿಮ್ಮ ಕಡೆ ಸೆಳ್ಕೋಬಹುದು. ಹೇಗೆ ಅಂತ ಹೇಳೋದಾದರೆ ಫಸ್ಟ್ ತಿಳ್ಕೊಳ್ಳಿ, ಇದಕ್ಕೆ ಅಂತ ವಿಧಾನಗಳಿರುತ್ತೆ. ಯಾರೋ ಹೇಳ್ಬಿಟ್ರು Manifestation ಹಾಗೆ ಮಾಡ್ಬೋದು ಹೀಗೆ ಮಾಡ್ಬೋದು, ಸುಮ್ಮನೆ ಕುತ್ಕೊಂಡು ಏನೋ ಒಂದು ಯೋಚನೆ ಮಾಡ್ತಾಯಿದ್ರೆ Manifestation ಆಗೋಗುತ್ತೆ, ಆ ಥರ ಎಲ್ಲ ಬರೋದಿಲ್ಲ. ನೀವು ಬಾಯಲ್ಲಿ ಹೇಳೋದಕ್ಕಿಂತ ಮನಸ್ಸಿನಲ್ಲಿ ಹೇಳ್ಕೋಬೇಕು. ಯಾವುದೇ ಒಂದು Manifestation ಅಂತ ಮಾಡೋದಾದ್ರೂ ಮನಸ್ಸು ತುಂಬಾ ಮುಖ್ಯ. ಬಾಯಲ್ಲಿ ಹೇಳೋದ್ರಿಂದ ಏನಾದರೂ ಚೇಂಜಸ್ ಆಗುತ್ತಾ ಮೇಡಮ್ ಅಂದರೆ ಖಂಡಿತ ಆಗುತ್ತೆ. ಆದರೆ ಮಾತಿನಲ್ಲಿ ಹೇಳೋದಕ್ಕಿಂತ ಮನಸ್ಸಿನಲ್ಲಿ ಹೇಳೋದ್ರಿಂದ ತುಂಬಾ ಚೇಂಜಸ್ನ ನೀವು ನೋಡಬಹುದು ಅಂತ ಹೇಳ್ಬಹುದು. ಹಾಗಾದರೆ ಏನೇನೆಲ್ಲ ಮಾಡಬೇಕು, ಇದಕ್ಕೆ ಅಂತ ಏನಾದ್ರು ವಿಧಾನ ಇದೆಯಾ ಅಂತಂದರೆ ಹೌದು, ವಿಧಾನ ಇದೆ ಅಂತ ಹೇಳಬಹುದು. ಫಸ್ಟು ನೀವು ಸ್ಪಷ್ಟವಾಗಿರಬೇಕು ನಿಮ್ಮ ಉದ್ದೇಶ. ನೀವು ಏನು Manifestation ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಆ ಉದ್ದೇಶ ಏನು, ಇಂಟೆನ್ಷನ್ ಏನು ಅಂತ ನಿಮಗೆ ಗೊತ್ತಿರಬೇಕು. ಸ್ಪಷ್ಟವಾಗಿ ಏನಿರಬೇಕು ಮೇಡಮ್ ಅಂತಂದರೆ ನೀವು ಫಸ್ಟು ಯೋಚನೆ ಮಾಡಬೇಕು, ನನಗೆ ಹಣ ಬೇಕಾ, ಉದ್ಯೋಗ ಬೇಕಾ, ಅಥವಾ ಏನೋ ಒಂದು ಶುಭ ಕಾರ್ಯ ನಡಿಬೇಕಾಗಿರುತ್ತೆ, ಅದು ನಾನು ಅಂದ್ಕೊಂಡಿರೋ ಟೈಮ್ಗೆ ನಡಿಬೇಕಾ, ಈ ಥರ ಪ್ರತಿಯೊಂದನ್ನು ನೀವು ಸ್ಪಷ್ಟತೆಯಿಂದ ಇರಬೇಕು, ಪರ್ಟಿಕ್ಯುಲರ್ ಆಗಿರಬೇಕು. ಈ ವಿಚಾರ ಬೇಕು ಅಂತ ಅನ್ನೋದಾದರೆ ಆ ವಿಚಾರ ಯಾವುದು ಅಂತ ಅಂದ್ಬಿಟ್ಟು ನಿಮ್ಮ ಮನಸ್ಸಿನಲ್ಲಿ ಕರೆಕ್ಟಾಗಿರಬೇಕು. ಎಕ್ಸಾಂಪಲ್ ಹೇಳಬೇಕಂತಂದರೆ ಹಣ ಬೇಕು ಅಂತ ಇರುತ್ತೆ. ಈ ವರ್ಷದಲ್ಲಿ ನನಗೆ ಇಷ್ಟು ಹಣ ಬೇಕು ಅಂತ ನೀವು ಅಂದ್ಕೊಂಡಿರ್ತೀರ. ಸೊ ನೀವು ಅಂದ್ಕೊತೀರ ಸ್ಟಾರ್ಟಿಂಗ್ನಲ್ಲಿ ನನಗೆ ಈ ವರ್ಷ 10 ಲಕ್ಷ ಲಾಭ ಸಿಗಬೇಕು ಅಂತ ಅಂದ್ಕೊಂಡಿರ್ತೀರ. ಆದರೆ ನೀವು ಅನ್ಕೊತಾ ಇರ್ತೀರ, ಬಟ್ ನಿಮ್ಮ ಮನಸ್ಸಿನಲ್ಲಿ ಏನು ಅನ್ಕೊತೀರ, 10 ಲಕ್ಷ ಆಗೋ ಡೌಟ್ ಇದೆ, ಮೇ ಬಿ 8 ಲಕ್ಷ ಆಗಬಹುದು.
ಆ 10 ಲಕ್ಷ ಇದ್ದಿದ್ದು 8 ಲಕ್ಷ ಅಂತ ನೀವು ಯೋಚನೆ ಮಾಡಿದಾಗ್ಲೇ ನಿಮ್ಮ ಸಂಕಲ್ಪ ಸರಿ ಇಲ್ಲ ಅಂತ ಬಂದ್ಬಿಡುತ್ತೆ. ಅಂದರೆ ನಿಮ್ಮ ಇಂಟೆನ್ಷನ್ ಕರೆಕ್ಟಾಗಿಲ್ಲ. ಸೊ ನೀವು ಏನೇ ಒಂದು ಇಂಟೆನ್ಷನ್ ಇಟ್ಕೊಂಡಿದ್ದೀರಾ ಅಂತಂದರೆ ಅದು 100% ಇರಬೇಕು. ಆವಾಗಲೇ ನೀವು ಅಂದ್ಕೊಂಡಿರೋದು ಆಗುವಂಥದ್ದು. ಎರಡನೇದಾಗಿ ದೃಢ ನಂಬಿಕೆ ಇರಬೇಕು. ಆಗುತ್ತೋ ಆಗಲ್ವೋ ನಾನು ಅನ್ಕೊತಾ ಇರೋದು. ಸೊ ನಾನಿವಾಗ ಒಂದು ಕೆಲಸಕ್ಕೆ ಹೋಗಿರ್ತೀನಿ, ನನಗೆ ಅದು ಆಗೇ ಆಗುತ್ತೆ ಅನ್ನೋಂತಹ ಕಾನ್ಸೆಪ್ಟ್ ನಿಮ್ಮ ತಲೆನಲ್ಲಿ ಬರಬೇಕು. ನೀವೇನು ಅನ್ಕೊತೀರ, ಆಗುತ್ತೋ ಆಗಲ್ವೋ, ನನಗಿನ್ನ ಇನ್ನೊಬ್ಬರು ಚೆನ್ನಾಗಿ ಮಾಡಿದರು ಅವ್ರಿಗಾಗಬಹುದೇನೋ, ಈ ಥರ ಯಾವುದೇ ಕಾರಣಕ್ಕೂ ಇರಬಾರ್ದು. 100% ಅಂದರೆ 100% ನಿಮ್ಮ ತಲೆಯಲ್ಲಿ ಇರಬೇಕು. ನನಗೆ ನಾನು ಅಂದ್ಕೊಂಡಿರೋದು ಸಿಕ್ಕೇ ಸಿಗುತ್ತೆ ಅಂತ ಅನ್ನೋದು. ಅದಾದ ಮೇಲೆ ವಿಜುವಲೈಸ್ ಮಾಡಬೇಕು ಅಂತ ಹೇಳ್ತಾರೆ. ವಿಜುವಲೈಸ್ ಅಂತ ಅಂದರೆ ನೀವು ಕಣ್ಣು ಮುಚ್ಕೊಂಡು ನೀವು ಅದನ್ನು ನನ್ನ ಜೀವನದಲ್ಲಿ ನಡೆದಿದೆ, ನಡೀತಾ ಇದೆ, ನಾನು ಅಲ್ಲೇ ಇದ್ದೀನಿ, ಪ್ರೆಸೆಂಟಲ್ಲಿದ್ದೀನಿ, ಸೊ ಆ ಥರ ನೀವು ಯೋಚನೆನ ಮಾಡಬೇಕಾಗುತ್ತೆ. ವಿಜುವಲೈಸ್ ಮಾಡಬೇಕು. ಸುಮ್ಮನೆ ಕೂತ್ಕೊಂಡು ಥಿಂಕ್ ಮಾಡೋದ್ರಿಂದ ಯಾವುದು ನೆರವೇರೋದಿಲ್ಲ. ನೆಕ್ಸ್ಟ್ ಬಂದ್ಬಿಟ್ಟು ಅಫರ್ಮೇಷನ್ ಮಾಡಬೇಕು. ಅಫರ್ಮೇಷನ್ ಅಂತ ಅಂದರೆ ವಾಕ್ಯಗಳು ತುಂಬ ಪಾಸಿಟಿವ್ ಆಗಿರಬೇಕು. ನಿಮಗೆ ಯಾವ ಥರ ವಾಕ್ಯಗಳನ್ನು ಯೂಸ್ ಮಾಡಬೇಕು ಅಂತಂದರೆ, ನೀವೇನಾದರೂ ಇವಾಗ ಹಣ ಬೇಕು ಅಂತಂದರೆ, ನಾನು ಆಗಲೇ ಹೇಳಿದ್ದೀನಿ, ನನಗೆ ಹಣ ಬರ್ತಾ ಇದೆ, ನನಗೆ 10 ಲಕ್ಷ ಹಣ ಬರ್ತಾ ಇದೆ, ಅಥವಾ ನೀವು ಎಷ್ಟು ಅಮೌಂಟನ್ನು ನೀವು ಅಂದ್ಕೊಂಡಿದ್ದೀರೋ ಆ ಅಮೌಂಟ್ ನನ್ನ ಹತ್ರ ಬರ್ತಾ ಇದೆ, ಬಂದಿದೆ. ನೆಕ್ಸ್ಟು ನನಗೊಂದು ಉದ್ಯೋಗ ಬೇಕು ಅಂತ ಅಂದ್ಕೊಂಡಿದ್ರೆ ಆ ಉದ್ಯೋಗ ನನಗೆ ಸಿಕ್ಕಿದೆ, ನಾನು ಅಂದ್ಕೊಂಡಿದ್ದ ಥರನೇ ನನ್ನ ಜೀವನ ನಡೀತಾ ಇದೆ, ನನ್ನ ಜೀವನದಲ್ಲಿ ಯಾವುದೇ ಕಷ್ಟಗಳಿಲ್ಲ, ನನ್ನ ಆರೋಗ್ಯದ ಸಮಸ್ಯೆ ಇಲ್ಲ, ನನ್ನ ಮಕ್ಕಳು ತುಂಬ ಚೆನ್ನಾಗಿ ಓದ್ತಾ ಇದ್ದಾರೆ. ಸೊ ಈ ಥರ ತುಂಬಾ ಪರ್ಟಿಕ್ಯುಲರ್ ಆಗಿರುವಂತಹ ವರ್ಡ್ಗಳನ್ನು ಯೂಸ್ ಮಾಡಬೇಕಾಗತ್ತೆ ಮ್ಯಾನಿಫೆಸ್ಟ್ ಮಾಡಬೇಕಾದ್ರೆ. ಏನಕ್ಕೋಸ್ಕರ ಅಂತಂದರೆ ಯೂನಿವರ್ಸ್ ಯಾವ ಥರ ಕನೆಕ್ಟ್ ಆಗುತ್ತೆ ಅಂತ ಹೇಳೋದಾದರೆ ಅದಕ್ಕೆ ಗೊತ್ತಿರೋದು ಎಸ್ ಆರ್ ನೋ ಅನ್ನೋ ಪದ. ಸೊ ನೀವು ಎಸ್ ಬೇಕು ಅಥವಾ ಬೇಡವಾ, ಸೊ ಬೇಕು ಅನ್ನೋ ಪದನೇ ಪರ್ಟಿಕ್ಯುಲರಾಗಿ ಯೂಸ್ ಮಾಡಬೇಕು. ಆದರೆ, ಹೋದರೆ ಈ ಥರ ವರ್ಡ್ಗಳ ಅವಶ್ಯಕತೆ ಅಲ್ಲಿ ಬರೋದಿಲ್ಲ. ಅನುಮಾನಾಸ್ಪದವಾಗಂತೂ ಯೋಚನೆ ಮಾಡಲೇಬಾರ್ದು. ನೆಕ್ಸ್ಟ್ ಬಂದ್ಬಿಟ್ಟು ಗ್ರ್ಯಾಟಿಟ್ಯೂಡ್ ಇರಬೇಕು ಅಂತ ಹೇಳ್ತಾರೆ. ಅಂದರೆ ಕೃತಜ್ಞತಾ ಭಾವ ಇರಬೇಕು ನಿಮ್ಮಲ್ಲಿ. ಸೊ ಕೃತಜ್ಞತಾ ಭಾವ ಅಂತಂದರೆ ನನಗೆ ಆಲ್ರೆಡಿ ಸಿಕ್ಕಿದೆ, ಸೊ ಸಿಕ್ಕಿದೆ ಅಂತ ಅನ್ನುವಾಗ ನಾವು thanks ಹೇಳಬೇಕು. ಯಾರಿಗೆ ಹೇಳ್ತೀವಿ ನಮ್ಮ ಧನ್ಯವಾದಗಳನ್ನು ತಿಳಿಸೋದಾದರೆ, ನಾವು ಪೂಜೆ ಮಾಡುವಂತಹ ದೇವರಾಗಿರ್ಬೋದು, ಇಷ್ಟ ದೇವ್ರಿಗಾಗಿರ್ಬೋದು, ಅಥವಾ ಯೂನಿವರ್ಸ್ಗಾಗಿರ್ಬೋದು. ಸೊ ನೀವು ಯಾರಿಗೆ ನಿಮ್ಮ ಕೃತಜ್ಞತೆ ಭಾವನ ತಿಳಿಸ್ಬೇಕು, ನಿಮಗೆ ಯಾವುದರಿಂದ ನೀವು ಅಂದ್ಕೊಂಡಿರುವಂತಹ ಉದ್ದೇಶ ನೆರವೇರಿದೆ ಅಂತ ಅನಿಸುತ್ತೋ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸೋದಕ್ಕೆ ಶುರು ಮಾಡಬೇಕು. ಇಷ್ಟೂ ಮಾಡಿದಾಗ ಮಾತ್ರ ಒಂದು ಪರ್ಟಿಕ್ಯುಲರ್ ಆಗಿರುವಂತಹ ಮ್ಯಾನಿಫೆಸ್ಟೇಷನ್ ಅನ್ನೋ ವರ್ಡಿಗೆ ತುಂಬಾ ಅರ್ಥ ಸಿಗುತ್ತೆ. ಸೊ ನಾವು ಅಂದ್ಕೊಂಡ್ಬಿಡ್ತೀವಿ, ಓಕೆ ನಾವು ಅನ್ಕೊತಾ ಇದ್ದೀವಿ, ಓಕೆ 99% ನಾನು ಅಂದ್ಕೊಂಡಿರೋದಾಗುತ್ತೆ, 1% ಡೌಟಲ್ಲಿದ್ದೀನಿ, ಖಂಡಿತ ನೆರವೇರೋದಿಲ್ಲ. ಸೊ 100% ಅಂದರೆ 100% ನಂಬಿಕೆ ಇರಬೇಕು. ಬರೀ ಬಾಯಿ ಮಾತಲ್ಲ, ನಿಮ್ಮ ಮನಸ್ಪೂರ್ವಕವಾಗಿ ನಿಮಗೆ ಆ ಭಾವನೆ ಇದ್ದಾಗ ಎಂಥದೇ ಕಷ್ಟ ಬಂದರೂ ನೀವು ಅಂದ್ಕೊಂಡಿರೋದು ನೆರವೇರುತ್ತೆ. ಹಾಗಾದರೆ ಎಷ್ಟು ಗಂಟೆಗೆ ಮಾಡಬೇಕು ಮೇಡಮ್?
ಎಲ್ರಿಗೂ ಗೊತ್ತಿರೋ ಥರ ಸೊ ಬ್ರಹ್ಮ ಮುಹೂರ್ತ ಅಂತ ಇರುತ್ತೆ. ಆ ಟೈಮ್ನಲ್ಲಿ ಮಾಡೋದು ಎಲ್ಲದಕ್ಕಿಂತ ಶ್ರೇಷ್ಠ. 4:30ರಿಂದ 6 ಗಂಟೆ ಬೆಳಗಿನ ಜಾವದಲ್ಲಿ ನೀವು ಮ್ಯಾನಿಫೆಸ್ಟ್ ಮಾಡೋದು ಅತಿ ಉತ್ತಮವಾದದ್ದು ಅಂತ ಹೇಳ್ಬಹುದು. ಮೇಡಮ್, ಎಷ್ಟು ನಿಮಿಷಗಳ ಕಾಲ ಕುತ್ಕೋಬೇಕು ಅಂತ ಹೇಳೋದಾದರೆ 5ರಿಂದ 10 ನಿಮಿಷಗಳ ಕಾಲ ನೀವು ಅದನ್ನು ವಿಜುವಲೈಸ್ ಮಾಡ್ಕೋಬೇಕು. ನಾನು ಹೇಗೆ ಹೇಳಿದ್ದೀನೋ ಆ ವಿಧಾನಗಳನ್ನು ಫಾಲೋ ಮಾಡಿದ್ರೆ ನಿಮ್ಮ ಮ್ಯಾನಿಫೆಸ್ಟೇಷನ್ 100% ವರ್ಕ್ ಆಗುತ್ತೆ. ಇದರಿಂದ ರಿಸಲ್ಟ್ ಬಂದವರು ಇದ್ದಾರೆ, ಅದರಲ್ಲಿ ನಾನು ಒಬ್ಬರು ಅಂತ ಹೇಳಬಹುದು. ಸೊ ಇದೆಲ್ಲದನ್ನು ಮಾಡ್ತಾ ಇದ್ದೀರಾ ಅಂತಂದರೆ ದಿನಗಳು ಅಂತ ಬರೋದಾದರೆ ಎಲ್ಲ ದಿನಗಳಲ್ಲೂ ಮಾಡಬಹುದು, ಪ್ರತಿದಿನ ಮಾಡಬಹುದು. 21 ದಿನ ಮಾಡಿದಾಗ ನಿಮಗೇನೆ ಬದಲಾವಣೆಗಳು ಕಾಣೋದಕ್ಕೆ ಶುರುವಾಗುತ್ತೆ. ಅಂದರೆ ಪಾಸಿಟಿವ್ ವೈಬ್ಸ್ ನಿಮ್ಮ ಹತ್ರ ಬರೋದಕ್ಕೆ ಶುರುವಾಗುತ್ತೆ. ನೀವು ಅಂದ್ಕೊಂಡಿರುವಂತಹ ಕೆಲಸಗಳು ನೆರವೇರೋದಕ್ಕೆ ಶುರುವಾಗುತ್ತೆ. ಇನ್ನೂ ಪರ್ಟಿಕ್ಯುಲರಾಗಿ ಯಾವ ದಿನಗಳಲ್ಲಿ ಮಾಡಿದ್ರೆ ಒಳ್ಳೆಯದು ಅಂದರೆ ಅಮಾವಾಸ್ಯೆ ದಿನಗಳಲ್ಲಿ, ಹುಣ್ಣಿಮೆ ದಿನಗಳಲ್ಲಿ ಮ್ಯಾನಿಫೆಸ್ಟೇಷನ್ನು ಮಾಡೋದ್ರಿಂದ ನಿಮಗೆ ಲಾಭ ಹೆಚ್ಚಾಗಿ ಸಿಗುತ್ತೆ, ಶುರುವಾಗುತ್ತೆ. ಅಂದರೆ ಪಾಸಿಟಿವ್ ವೈಬ್ಸ್ ನಿಮ್ಮ ಹತ್ರ ಬರೋದಕ್ಕೆ ಶುರುವಾಗುತ್ತೆ. ನೀವು ಅಂದ್ಕೊಂಡಿರುವಂತಹ ಕೆಲಸಗಳು ನೆರವೇರೋದಕ್ಕೆ ಶುರುವಾಗುತ್ತೆ. ಇನ್ನೂ ಪರ್ಟಿಕ್ಯುಲರಾಗಿ ಯಾವ ದಿನಗಳಲ್ಲಿ ಮಾಡಿದ್ರೆ ಒಳ್ಳೆಯದು ಅಂದರೆ ಅಮಾವಾಸ್ಯೆ ದಿನಗಳಲ್ಲಿ, ಹುಣ್ಣಿಮೆ ದಿನಗಳಲ್ಲಿ ಮ್ಯಾನಿಫೆಸ್ಟೇಷನ್ನು ಮಾಡೋದ್ರಿಂದ ನಿಮಗೆ ಲಾಭ ಹೆಚ್ಚಾಗಿ ಸಿಗುತ್ತೆ ಮತ್ತು ಬೇಗನೆ ನೀವು ನಿಮ್ಮ ಕನಸುಗಳನ್ನು ಈಡೇರಿಸ್ಕೋಬಹುದು ಅಂತ ಹೇಳಬಹುದು. ಸೊ ಇವತ್ತಿನ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಮ್ಯಾನಿಫೆಸ್ಟೇಷನ್ ಬಗ್ಗೆ. ಇನ್ನೂ ಮ್ಯಾನಿಫೆಸ್ಟೇಷನಲ್ಲಿ ರೈಟಿಂಗ್ ಎಲ್ಲ ಇದೆ, ಟೆಕ್ನಿಕ್ಸ್ ಇರುತ್ತೆ, ರೈಟಿಂಗ್ ಟೆಕ್ನಿಕ್ಸು. ಅದ್ರ ಬಗ್ಗೆನೂ ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಕಮೆಂಟ್ ಮಾಡಿ, ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಇಲ್ಲಿಗೆ ಈ ವಿಡಿಯೋವನ್ನು ಮುಕ್ತಾಯಗೊಳಿಸ್ತಾ ಇದ್ದೀನಿ. Namaskaram. ಸರ್ವೇ ಸಜ್ಜನ ಸುಖಿನೋ ಭವಂತು.